ಸಮಸ್ತ ವೀಕ್ಷಕರಿಗೆ ಕರುನಾಡ ಕೃಷಿಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ರಸಮೇವು ತಯಾರಿಸುವ ವಿಧಾನವನ್ನು ಹಾಗೂ ರಾಸುಗಳಿಗೆ ರಸಮೇವು ನೀಡುವಾಗ ಮನೆಯಲ್ಲೇ ಸಿಗುವ ಯಾವ ಪದಾರ್ಥವನ್ನು ಸೇರಿಸಿ ನೀಡಬೇಕು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ರಸಮೇವು ಇದು ಹಸಿರು ಸಮೃದ್ಧಿಯ ಕಾಲದಲ್ಲಿ ಹಸಿರು ಮೇವಿನ ಗುಣಮಟ್ಟ ಉಳಿಯುವಂತೆ ಶೇಖರಿಸಿ ಇಡುವ ವಿಧಾನ. ರಸಮೇವು ತಯಾರಿಕೆಗೆ ಏಕದಳ ಗುಂಪಿನ ದಪ್ಪ ದಂಟಿನ ಇಳುವರಿ ಹೆಚ್ಚು ನೀಡುವ ಮೆಕ್ಕೆಜೋಳ ಸೂಕ್ತ. ಮೇವಿನಲ್ಲಿ 60ರಿಂದ 65% ತೇವಾಂಶ ಇರಬೇಕು. ಹಾಲುಗಾಳಿನ ಹಂತದಲ್ಲಿ ಮೇವನ್ನು ಕಟಾವು ಮಾಡಬೇಕು. 1 ಇಂಚು ತುಂಡುಗಳಾಗಿ ಕತ್ತರಿಸಬೇಕು. ಗಾಳಿ ಇರದಂತೆ ಗುಂಡಿಯಲ್ಲಿ ಅಥವಾ ಡ್ರಮ್ನಲ್ಲಿ ಅಥವಾ ಚೀಲದಲ್ಲಿ ತುಳಿಯುತ್ತಾ ತುಂಬಬೇಕು. ಗಾಳಿ ತೇವ ಆಡದಂತೆ ಸೂಕ್ತ ರೀತಿಯಲ್ಲಿ ಮುಚ್ಚಿಡಬೇಕು. ಬೇರೆ ಏನನ್ನೂ ಸೇರಿಸುವ ಅಗತ್ಯವಿಲ್ಲ. ಹೀಗೆ ಮಾಡಿದಾಗ 6 ವಾರಗಳಲ್ಲಿ ರಸಮೇವು ಸಿದ್ಧವಾಗುತ್ತದೆ. ಉತ್ತಮ ಗುಣಮಟ್ಟದ ರಸಮೇವು ಹಳದಿ ಮಿಶ್ರಿತ ಬಣ್ಣದಲ್ಲಿದ್ದು ಸಿಹಿ ಮಿಶ್ರಿತ ಹುಳಿ ಹಣ್ಣಿನ ಸುವಾಸನೆ ಹೊಂದಿರುತ್ತದೆ. ರಸಮೇವನ್ನು ಉತ್ತಮವಾಗಿ ನಿರ್ವಹಿಸಿದಲ್ಲಿ ರೈತರು 2 ವರ್ಷಗಳವರೆಗೆ ಶೇಖರಿಸಿ ಇಡಬಹುದು. ಇಲ್ಲಿ ನಿಮಗೆ ತಿಳಿಸಲೇಬೇಕಾದ ಮುಖ್ಯವಾದ ವಿಷಯವೇನೆಂದರೆ, ರಾಸುಗಳಿಗೆ ಕೇವಲ ರಸಮೇವು ನೀಡಿಕೆ ಕ್ಷೇಮವಲ್ಲ, ಹೊಟ್ಟೆಯಲ್ಲಿ ಆಮ್ಲೀಯತೆ ಹೆಚ್ಚಿ ಅಪಾಯವಾಗಬಹುದು. ಆದ್ದರಿಂದ ಮಿತವಾಗಿ ಹಸಿರು ಮೇವಿನೊಂದಿಗೆ ದಿನಕ್ಕೆ ಸುಮಾರು 5ರಿಂದ 10 ಕೆಜಿವರೆಗೆ ನೀಡಬಹುದು. ಹಾಗೂ ರಸಮೇವು ನೀಡುತ್ತಿರುವಾಗ ಹಸು ಎಮ್ಮೆಗಳಿಗೆ 50ರಿಂದ 100 ಗ್ರಾಂ ಅಡಿಗೆ ಸೋಡಾ ತಿನ್ನಿಸುವುದರಿಂದ ಉದರದಲ್ಲಿ ಆಮ್ಲೀಯತೆ ಹೆಚ್ಚಾಗುವುದನ್ನು ನಿಯಂತ್ರಿಸಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.